ಬೆಂಗಳೂರು ದಕ್ಷಿಣ ಜಿಲ್ಲೆಯ ರಾಮನಗರ ತಾಲೂಕು ಕೂಟಗಲ್ ಹೋಬಳಿಯ ಎರೇಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಂಘವು ಅತಿ ಹೆಚ್ಚು ಹಾಲು ಉತ್ಪಾದಿಸುವ ಸಹಕಾರ ಸಂಘ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ಗ್ರಾಮದಲ್ಲಿ ಸುಮಾರು 3,000 ಜನಸಂಖ್ಯೆ ಇದ್ದು, 300ಕ್ಕೂ ಹೆಚ್ಚು ಹಾಲು ಉತ್ಪಾದಕರಿದ್ದಾರೆ. ಒಂದು ದಿನಕ್ಕೆ ಸರಾಸರಿ 6,500 ರಿಂದ 7,000 ಲೀಟರ್ವರೆಗೂ ಹಾಲು ಸಂಗ್ರಹಿಸಲಾಗುತ್ತಿದ್ದು, ಹಾಲು ಉತ್ಪಾದಕರಿಗೆ ತಿಂಗಳು 65 ರಿಂದ 70 ಲಕ್ಷ ರೂಪಾಯಿವರೆಗೆ ಬಟವಾಡೆಯಾಗುತ್ತದೆ. ಬೆಂಗಳೂರು ಹಾಲು ಉತ್ಪಾದಕರ ಒಕ್ಕೂಟವು 2 ಬಾರಿ ಉತ್ತಮ ಸಂಘ ಪ್ರಶಸ್ತಿಗೆ ಭಾಜನವಾಗಿದೆ. ದೂರದರ್ಶನದೊಂದಿಗೆ ಹಾಲು ಉತ್ಪಾದಕ ಅಪ್ಪಾಜಿಗೌಡ, ದಿನಕ್ಕೆ 30 ರಿಂದ 35 ಲೀಟರ್ ಹಾಲು ಡೇರಿಗೆ ಹಾಕುತ್ತಿದ್ದು, ಉತ್ತಮ ದರ ದೊರೆಯುತ್ತಿದೆ. ಇದು ಜೀವನಕ್ಕೂ ಆಧಾರವಾಗಿದೆ ಎಂದು ತಿಳಿಸಿದರು.
ಅದ್ರೇನು ಸಮಸ್ಯೆ ಏನಿದಿಲ್ಲ. ಡೈರಿ ಚೆನ್ನಾಗಿ ನಡೀತಾ ಇದೆ. ಅಧ್ಯಕ್ಷರು, ಸೆಕ್ರೆಟರಿ ಚೆನ್ನಾಗಿದೆ. ನಮ್ಮೂರಲ್ಲಿ ಸದಸ್ಯರು ಕಷ್ಟಪಡ್ತಾವ್ರೆ. ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀತದೆ ಅಂತ ನಮಗೆ ಖುಷಿ.
ಹಾಲು ಉತ್ಪಾದಕರಾದ ಜಯಮ್ಮ, ದಿನಕ್ಕೆ 25 ರಿಂದ 30 ಲೀಟರ್ ಹಾಲು ಡೇರಿಗೆ ಹಾಕುತ್ತೇನೆ.
ಹಾಲು ಒಕ್ಕೂಟ ಸಂಘ ಚೆನ್ನಾಗಿ ನಡೀತಾ ಇದೆ.
ಕಳೆದ 35 ವರ್ಷಗಳಿಂದ ಈ ವೃತ್ತಿಯಲ್ಲಿ ನಿರತವಾಗಿದ್ದು, ಬಟವಾಡೆ, ಪಶು ಆಹಾರವು ಸಮಯಕ್ಕೆ ಸರಿಯಾಗಿ ದೊರೆಯುತ್ತಿದೆ. ಯಾವುದೇ ಸಮಸ್ಯೆ ಇಲ್ಲ ಎಂದರು.
ಬಂದ್ಬಿಡುತ್ತೆ, ನಮ್ಗೇನು ಸಮಸ್ಯೆ ಇಲ್ಲ. ಚೆನ್ನಾಗಿ ಪಶು ಆಹಾರ ಎಲ್ಲ ಚೆನ್ನಾಗಿ ಇದು ಮಾಡ್ಕೊಡ್ತಾರೆ. ಸಂಘದ್ದೇನು ಒಕ್ಕೂಟದ್ದೇನು ಸಮಸ್ಯೆ ಇಲ್ಲ. ಡೈರಿದು, ಹಾಲಿನ ಡೈರಿದೆಲ್ಲ ಚೆನ್ನಾಗೇ ಇದು ಮಾಡ್ತಾರೆ ಸರ್.
ಸಂಘದ ಅಧ್ಯಕ್ಷ ಶಿವಯ್ಯ, ಸಂಘದಿಂದ ಹಾಲು ಉತ್ಪಾದಕರಿಗೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಸಂಘದ ನೂತನ ಕಟ್ಟಡ ನಿರ್ಮಾಣಕ್ಕೆ ನಿವೇಶನ ಖರೀದಿಸಿದ್ದು, ಈ ಹೊಸ ಕಟ್ಟಡದಲ್ಲಿ ಆಧುನಿಕ ತಂತ್ರಜ್ಞಾನದ ಡಿಜಿಟಲ್ ಸಾಮಗ್ರಿಗಳನ್ನು ಅಳವಡಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಸರಿಯಾದ ಸಮಯಕ್ಕೆ ಅಂದ್ರೆ 1ನೇ ತಾರೀಕು ಮತ್ತೆ 16ನೇ ತಾರೀಕು ಬಿಲ್ ಹಾಕಿ ಅವ್ರಿಗೆ ಜನಗಳಿಗೆ ತೊಂದರೆ ಆಗದಂಗೆ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಇದೇ ನಮ್ಮ ಒಂದು ಸಂಘ ಸರಿಯಾಗಿ ನಡೀತಾ ಇರೋದ್ರಿಂದ ನಮ್ಮ ಬೆಂಗಳೂರು ಹಾಲು ಒಕ್ಕೂಟದಿಂದ ನಮಗೆ ಅತಿ ಸಂಘ ಅಂತ ಹೇಳಿ ಎರೆಹಳ್ಳಿಗೆ ಒಂದು ಬಿರುದನ್ನ ಕೂಡ ಕೊಟ್ಟಿದ್ದಾರೆ.
ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿ ಸುರೇಶ್, ಸಂಘ ಸ್ಥಾಪನೆಯಾಗಿ 37 ವರ್ಷವಾಗಿದ್ದು, ರೈತರು ಹಲವು ಉಪಯೋಗಗಳನ್ನು ಪಡೆದುಕೊಂಡಿದ್ದಾರೆ. ರಾಸುಗಳು ಹಾಗೂ ಹಾಲು ಉತ್ಪಾದಕರಿಗೆ ವಿಮಾ ಸೌಲಭ್ಯವನ್ನು ನೀಡಲಾಗಿದೆ. ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಲಾಗುತ್ತಿದೆ ಎಂದು ಹೇಳಿದರು.
37 ವರ್ಷದಲ್ಲಿ ತುಂಬ ನಾವು ರೈತರು ಅನುಕೂಲ ಮಾಡಿದ್ದೇವೆ. ಈಗ ರಾಸುಗಳಿಗೆ ಇನ್ಸೂರೆನ್ಸ್ ಇರ್ಬೋದು, ಅದೇ ರೀತಿ ಬಮೂಲ್ ವಿಮೆ ಇರ್ಬೋದು. ಬಮೂಲ್ ವಿಮೆಯನ್ನು ನಾವು 418 ರಾಸುಗಳಿಗೆ ಮಾಡಿಸಿದ್ದೀವಿ, 418 ಸದಸ್ಯರು ಮಾಡಿಸಿದ್ದೀವಿ.
ಸಂಘದ ನಿರ್ದೇಶಕ ದಿನೇಶ್, ಸಂಘದಿಂದ ಹಾಲು ಉತ್ಪಾದಕರಿಗೆ ಹಲವು ಸೌಲಭ್ಯ ಒದಗಿಸಲಾಗಿದೆ. ಅಧ್ಯಕ್ಷರು, ಕಾರ್ಯದರ್ಶಿಯವರ ಉತ್ತಮ ಕಾರ್ಯದಿಂದಾಗಿ ಸಂಘವು ಅಭಿವೃದ್ಧಿ ಹೊಂದುತ್ತಿದೆ ಎಂದರು.
ಏನಿಲ್ಲ. ಇಲ್ಲಿ ಅಧ್ಯಕ್ಷರು ಮತ್ತೆ ಸೆಕ್ರೆಟರಿ, ವರ್ಕರ್ಸು ಎಲ್ಲ ನೀಟಾಗಿ ಮಾಡ್ತಾರೆ. ಹೈನುಗಾರಿಕೆಯಿಂದ ಹೆಚ್ಚಿನ ಲಾಭನೇ ಇದೆ.